ಸಾಲುಮರದ ತಿಮ್ಮಕ್ಕ ಅವರು ತಮ್ಮ ಗಂಡನ ಜೊತೆ ಮಕ್ಕಳಾಗದ ನೋವನ್ನು ಮರೆತು, ಕುದೂರು ಮತ್ತು ಹುಲಿಕಲ್ ನಡುವೆ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಬೆಳೆಸಿದ ಒಬ್ಬ ಭಾರತೀಯ ಪರಿಸರವಾದಿ. ತಮ್ಮ ಮರಗಳನ್ನು ಮಕ್ಕಳಂತೆ ಪ್ರೀತಿಸುತ್ತಿದ್ದ ಇವರಿಗೆ ಕೇವಲ ಶಿಕ್ಷಣ ಪಡೆಯದಿದ್ದರೂ, ಅವರ ಪರಿಸರ ಕೆಲಸಕ್ಕೆ ಪದ್ಮಶ್ರೀ ಹಾಗೂ ಭಾರತದ ರಾಷ್ಟ್ರೀಯ ಪೌರ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳು ಸಂದಿವೆ. ಬಾಲ್ಯ ಮತ್ತು ವೈಯಕ್ತಿಕ ಜೀವನ. ಒಂದು. ಹುಟ್ಟು, ಜೂನ್ ಮೂವತ್ತು ಸಾವಿರದ ಒಂಬೈನೂರ ಹನ್ನೊಂದು. ಎರಡು. ವಿವಾಹ, ಮಾಗಡಿಯ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅವರನ್ನು ವಿವಾಹವಾದರು. ಮತ್ತು ಮೂರು. ಸಂತಾನ, ಇವರಿಗೆ ಮಕ್ಕಳಿರಲಿಲ್ಲ. ಈ ಕೊರತೆಯನ್ನು ನೀಗಿಸಿಕೊಳ್ಳಲು ತಮ್ಮ ಗಂಡನ ಜೊತೆ ಸೇರಿ ಮರಗಳನ್ನು ನೆಡಲು ಪ್ರಾರಂಭಿಸಿದರು. ಮರ ನೆಡುವ ಕಾರ್ಯ. ಒಂದು. ಮರಗಳ ಸಂಖ್ಯೆ, ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ರಸ್ತೆಯ ಬದಿಯಲ್ಲಿ ಮುನ್ನೂರ ಎಂಬತ್ತೈದು ಆಲದ ಮರಗಳನ್ನು ನೆಟ್ಟು ಪೋಷಿಸಿದ್ದಾರೆ. ಎರಡು. ಮರ.